Hi, hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಫ್ರೆಂಡ್ಸ್, ಇವತ್ತು ಶನಿವಾರ. ಸೊ ಇವತ್ತು ಮಕ್ಕಳಿಗೆ ಸ್ಕೂಲ್ ಇಲ್ಲ. ಇವತ್ತು ಇವ್ರದ್ದು ಸ್ಕೂಲಿದು ರಿಪೋರ್ಟ್ ಕಾರ್ಡ್ ಇದೆಯಲ್ವಾ, ಸೊ ಅದನ್ನ ಹೋಗಿ ನೋಡಬೇಕಾಗಿದೆ. ಮೊನ್ನೆ ಎಕ್ಸಾಮಲ್ಲಿ ಎಷ್ಟು ಮಾರ್ಕ್ಸ್ ಎಲ್ಲ ತಗೊಂಡಿದ್ದಾರೆ ಅಂತೇಳಿ. ಸೊ ಅಲ್ಲಿ ನೋಡಿ ಹೋಗಿ ನೋಡಿದ ಮೇಲೆ ಗೊತ್ತಾಗುತ್ತೆ. ಜಾಸ್ತಿಯಾಗಿ ಚೆನ್ನಾಗಿ ಮಾರ್ಕ್ಸ್ ತಗೋತಾಳೆ. ಇವಾಗ ಒಂದು ಲಾಸ್ಟ್ ಎಕ್ಸಾಮಲ್ಲಿ ಒಂದು ಸ್ವಲ್ಪ ಕಮ್ಮಿ ಮಾಡಿದಾಳೆ, ಅದಕ್ಕೋಸ್ಕರ ನೋಡಬೇಕು ಈ ಎಕ್ಸಾಮಲ್ಲಿ ಯಾವ ಥರ ಮಾಡಿದಾಳೆ ಅಂತೇಳಿ. ಸೊ ಅಲ್ಲಿ ಹೋಗಿ ಅಲ್ಲಿಂದ ನಂತರ ನನ್ನ ತಂಗಿದು ಅತ್ತೆ ಮಾವ ಇದ್ದಾರಲ್ವಾ, ಅವರು ಉಮ್ರಾದಿಂದ ಬಂದಿದ್ದಾರೆ. ಸೊ ಅವ್ರನ್ನೂ ಮಾತಾಡಿಸ್ಕೊಂಡು ಬರೋಣ ಅಂತೇಳಿ. ಅವ್ರು ಮೊನ್ನೆನೇ ಬಂದಿದ್ದಾರೆ, ಬಟ್ ಮೊನ್ನೆ ಹೋಗೋಕ್ಕಾಗಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಹೋಗಿ ಮಾತಾಡಿಸ್ಕೊಂಡೆಲ್ಲ ಬರೋಣ ಅಂತೇಳಿ. ತುಂಬ ದೂರ ಇದೆ, ಸುರತ್ಕಲ್ ಇದೆಯಲ್ವಾ, ಅಲ್ಲಿ ಹೋಗಬೇಕು. ಹೋಗೋದಂದ್ರೇನೆ ಸುಸ್ತಾಗ್ತಾ ಇದೆ, ತುಂಬಾನೇ ಬಿಸಿಲೂ ಇದೆ, ತುಂಬಾನೇ ಬಿಸಿಲಿದೆ, ಹೊರಗಡೆ ಹೋಗೋಕ್ಕಾಗಲ್ಲ. ಇವಾಗ ಹೋಗ್ಲೇಬೇಕು. ತುಂಬ ಅಲ್ಲಿ ಹೋಗೋದಕ್ಕೇನೆ ಒಂಥರ ಉದಾಸೀನ. ಗಾಡಿಯಲ್ಲೆಲ್ಲ ಆದ್ರೆ ಹೋಗ್ಬೋದು, ಕಾರಲ್ಲಿ ಈ ಥರ ಎಲ್ಲ ಹೋಗಿ ಬರ್ಬೋದು. ಬಟ್ ಈ ಥರ ಬಸ್ಸಲ್ಲಿ ಹೋಗೋದಂದ್ರೆ ಸುಸ್ತಾಗುತ್ತೆ. ಇಲ್ಲಿಂದ ಸ್ಟೇಟ್ ಬ್ಯಾಂಕಿಗೆ ಹೋಗಬೇಕು, ಸ್ಟೇಟ್ ಬ್ಯಾಂಕಿಂದ ಇನ್ನೊಂದು ಬಸ್ ಹಿಡ್ಕೋಬೇಕು, ಆಮೇಲೆ ಅಲ್ಲಿಂದ ಆಟೋದಲ್ಲಿ ಹೋಗಬೇಕು. ಸೊ ತುಂಬಾನೇ ಸುಸ್ತಾಗುತ್ತೆ. ಬಟ್ ಮಾತಾಡ್ಸ್ಕೊಂಡು ಬರಲೇಬೇಕಲ್ವ ಉಮ್ರದಿಂದ ಬಂದಿರೋರು. ಸೊ ಹೋಗಿ ಮಾತಾಡ್ಸ್ಕೊಂಡು ಬರೋಣ ಅಂತೇಳಿ, ಹಾಗೇನೆ ಸ್ಕೂಲಿಗೆಲ್ಲ ಹೋಗಿ ಬರೋಣ ಅಂತೇಳಿ. ಇವತ್ತು ಏನೇನಾಗುತ್ತೋ ಅದೆಲ್ಲನೂ ನಿಮ್ಮ ಜೊತೆ ನಾನು ಇವತ್ತು ಶೇರ್ ಮಾಡ್ತೀನಿ.
ಸೊ ಫ್ರೆಂಡ್ಸ್, ಇದು ಮಾರ್ನಿಂಗ್ ಇದು, ಅಂದರೆ ಬೆಳಿಗ್ಗೆ ನಾನು ಇಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತಾ ಇರೋದು. ಅದರದ್ದು ವೀಡಿಯೋ ನಾನು ಇವಾಗ ಹಾಕೋತಾ ಇದ್ದೀನಿ. ಇಂಟ್ರೋ ಎಲ್ಲ ತಗೊಂಡು ಇವಾಗ ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಒಳ್ಳೆ ವೈಟ್ ಚಾನ ಬರುತ್ತಲ್ವ, ಅದರದ್ದು ನಾನಿಲ್ಲಿ ಕುರ್ಮ ಮಾಡ್ತಾ ಇದ್ದೀನಿ. ಅದಕ್ಕೆ ಇಲ್ಲಿ ನಾನು ಒಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿ, ಒಂದು ಈರುಳ್ಳಿ, ಒಂದು ಸ್ಪೂನಷ್ಟು ಸೋಂಪು, ಸ್ವಲ್ಪ ಜೀರಿಗೆ, ಆಮೇಲೆ ಚಕ್ಕೆ ಲವಂಗ, ಒಂದು 4ರಿಂದ 5 ಹಸಿರು ಮೆಣಸಿನ್ಕಾಯಿ, ಹಾಗೆಯೇ ಇಲ್ಲಿ ಕಾಯಿ ತುರಿ ಇದೆಯಲ್ವ ಅದನ್ನು ಒಂದು ಕಪ್ಪಷ್ಟು ಹಾಕಿ ನಾನಿಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಅದು ಫ್ರೈ ಆದ ನಂತರ ಅದಕ್ಕೆ ನಾನಿಲ್ಲಿ ಒಂದು ಹಿಡಿಯಷ್ಟು ನಾನಿಲ್ಲಿ ಕೊತ್ತಂಬರಿ ಸೊಪ್ಪಿದೆಯಲ್ವ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿ ಜಾಸ್ತಿ ಫ್ರೈ ಏನು ಮಾಡಬೇಕಾಗಿಲ್ಲ, ಒಂದು 10 ಸೆಕೆಂಡ್ 20 ಸೆಕೆಂಡೆಲ್ಲ ಫ್ರೈ ಮಾಡಿದರೆ ಸಾಕಾಗುತ್ತೆ. ಸೊ ಇವಾಗ ಇದನ್ನು ನಾವು ತಣ್ಣಗಾಗೋದಕ್ಕೆ ಇಡೋಣ. ತಣ್ಣಗಾದ್ಮೇಲೆ ಕುರ್ಮಕ್ಕೆ ಬೇಕಾಗಿರುವಂತಹ ಮಸಾಲೆ ಇದೆಯಲ್ವ ಅದು ಇದರಿಂದನೇ ಮಾಡೋದು. ಇದನ್ನು ಪೇಸ್ಟ್ ಮಾಡಿದರೆ ಆಯಿತು. ಸೊ ಅದಕ್ಕೆ ಒಳ್ಳೆ ಕಾಂಬಿನೇಷನ್ ಆಗಿ ಇವತ್ತು ನಾನು ಪಿಂಡಿ ಮಾಡ್ತಾ ಇದ್ದೀನಿ. ಕಡುಬು ಇದೆಯಲ್ವ ಅದು ಕಾಯಿ ತುರಿ ಮೇಲ್ಗಡೆಯಿಂದ ಕೋಟ್ ಮಾಡಿ ಹಾಕ್ತಾರೆ, ತುಂಬ ಚೆನ್ನಾಗಾಗುತ್ತೆ. ನಾವು ಜಾಸ್ತಿಯಾಗಿ ಈ ಥರ ಪಿಂಡಿನ ಫಿಶ್ ಕರಿಗೆ ಅಥವಾ ಚಿಕನ್ ಕರಿಗೆ ಈ ಥರ ತಿನ್ನೋದು. ಬಟ್ ಇವತ್ತು ಫಸ್ಟ್ ಟೈಮ್ ನಾವು ಈ ಥರ ಕಡಲೆಕಾಳಿದು ಕುರ್ಮ ಮಾಡಿದ್ನಲ್ಲ ಅದಕ್ಕೆ ತಿಂದಿರೋದು. ತುಂಬಾ ಟೇಸ್ಟಿಯಾಗಿತ್ತು, ತುಂಬಾ ಡಿಫ್ರೆಂಟ್ ಆಗಿರುವಂತಹ ಒಂದು ಕಾಂಬಿನೇಷನ್ ಆಗಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು. ಈ ಕಡಲೆಕಾಳಿದು ಮಸಾಲೆ ಇದೆಯಲ್ವ ತುಂಬಾ ಟೇಸ್ಟ್ ಆಗುತ್ತೆ. ಚಿಕನ್ ಕರಿಗಿಂತನೂ ತುಂಬಾ ಟೇಸ್ಟಿಯಾಗಿ ಬಂದಿತ್ತಿದ್ದು. ಸೊ ಇವಾಗ ಅಲ್ಲಿ ನಾನು ರೆಡಿ ಮಾಡಿಟ್ಟಿರುವಂತಹ ಪೇಸ್ಟ್ ಇದಿದೆಯಲ್ವ, ಆ ಕಾಯಿ ತುರಿ ಇದೆಲ್ಲ ರುಬ್ಬಿರೋದು, ಅದನ್ನು ಪೇಸ್ಟ್ ಮಾಡಿ ಇಟ್ಟಿದ್ದೀನಿ. ಇವಾಗ ಒಂದು ಪಾತ್ರೆಗೆ ಇಲ್ಲಿ ನಾನು ಸ್ವಲ್ಪ ಎಣ್ಣೆ ಹಾಕಿ ಒಂದು ಈರುಳ್ಳಿನ ನಾನಿಲ್ಲಿ ಸ್ಲೈಸ್ ಮಾಡಿಕೊಂಡು ಹಾಕಿದ್ದೀನಿ. ಅದನ್ನು ಹಾಕಿ ನಾನಿಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೇನೆ ಇಲ್ಲಿ ನಾನು ಒಂದು ಕರ್ಬೇವಿನ ಸೊಪ್ಪಿದೆಯಲ್ವ, ಅದನ್ನು ಹಾಕೋತಾ ಇದ್ದೀನಿ. ಅದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೇನೆ ಇಲ್ಲಿ. ನಂತರ ಇಲ್ಲಿ ಒಂದು ಟೊಮೆಟೊ ಹಣ್ಣನ್ನು ಚಾಪ್ ಮಾಡಿ ಹಾಕ್ಕೊಂಡಿದ್ದೀನಿ, ಅಂದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೇನೆ ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ಒಂದು ಸ್ಪೂನಷ್ಟು ಖಾರದ ಪುಡಿ, ಆಮೇಲೆ ಒಂದು 2 ಸ್ಪೂನಷ್ಟು ಧನಿಯಾ ಪುಡಿ ಇದೆಯಲ್ವ ಅದನ್ನು ಹಾಕಿ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಕಡಲೆಕಾಳು ಇದೆಯಲ್ವ ಅದನ್ನು ಬೇಯುವಾಗಲೂ ಉಪ್ಪು ಹಾಕಿದ್ದೀನಿ. ಸೊ ನೋಡ್ಕೊಂಡು ಹಾಕಿ ಎಷ್ಟು ಬೇಕು ಅಂತೇಳಿ. ಈ ಕಡಲೆಕಾಳನ್ನು ನಾನಿಲ್ಲಿ ನೈಟ್ ಸೋಕ್ ಮಾಡಿಟ್ಟಿದ್ದೆ, ಬೆಳಿಗ್ಗೆ ಅದನ್ನು ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿರೋದು. ಸೊ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬರೋ ತನಕ ಇಟ್ಕೊಳ್ಳಿ. ನಂತರ ಇಲ್ಲಿ ನಾವು ರೆಡಿ ಮಾಡ್ಕೊಂಡಿರುವಂತಹ ಪೇಸ್ಟ್ ಇದೆಯಲ್ವ, ಕುರ್ಮದು ಪೇಸ್ಟ್, ಅದನ್ನು ಹಾಕೋತಾ ಇದ್ದೀನಿ. ಅದನ್ನು ಹಾಕಿ ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಇಲ್ಲಿ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಮಸಾಲೆ ಎಲ್ಲ ಉಳಿದಿತ್ತು, ಸೊ ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕಿ ಅದನ್ನು ಹಾಕೋತಾ ಇದ್ದೀನಿ. ಅಂದರೆ ಕನ್ಸಿಸ್ಟೆನ್ಸಿ ಕರೆಕ್ಟ್ ಆಗುತ್ತೆ, ತುಂಬ ದಪ್ಪನೂ ಬೇಡ. ಅಂದರೆ ಪೂರಿಗಲ್ಲಾದರೆ ಸ್ವಲ್ಪ ದಪ್ಪ ಮಾಡ್ಕೊಳ್ಳಿ. ಈ ಥರ ಪಿಂಡಿ ಆಮೇಲೆ ಶಾವಿಗೆ ಎಲ್ಲ ಬರುತ್ತಲ್ವ, ಅದಕ್ಕೆಲ್ಲಾದರೆ ಸ್ವಲ್ಪ ಲೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಸೊ ಇಲ್ಲಿ ಉಪ್ಪು ಸ್ವಲ್ಪ ಕಮ್ಮಿ ಇತ್ತು, ಉಪ್ಪನ್ನು ಹಾಕಿ ಫೈನಲ್ ಆಗಿ ನಾನಿಲ್ಲಿ ಗರಂ ಮಸಾಲ ಪುಡಿ ಇದೆಯಲ್ವ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಗ್ಯಾಸ್ ಫ್ಲೇಮ್ನ ಸ್ಲೋ ಮಾಡಿ ಚೆನ್ನಾಗಿ ಕುದಿಯೋದಕ್ಕೆ ಇಟ್ಟಿದ್ದೆ. ನೋಡಿ ಎಣ್ಣೆ ಎಲ್ಲ ಮೇಲ್ಗಡೆ ಬಂದಿತ್ತು. ಸೊ ಇದು ಇವಾಗ ರೆಡಿ ಆಗಿದೆ. ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪು ಹಾಕಿದರೆ ನಮ್ಮ ಟೇಸ್ಟಿಯಾಗಿರುವಂತಹ ವೈಟ್ ಕಾಬೂಲ್ ಚನ ಇದೆಯಲ್ವ ಅದರದ್ದು ಕುರ್ಮಾ ರೆಡಿಯಾಗಿದೆ. ಒಂದ್ಸಲ ಟ್ರೈ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಾಗುತ್ತೆ ಇದು. ಇವತ್ತು ಬೆಳಿಗ್ಗೆ ಒಂದು ಒಳ್ಳೆನೇ ಬ್ರೇಕ್ಫಾಸ್ಟ್ ಆಗಿತ್ತು. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ ನಂತರ ಅದೇ ಹೇಳಿದ್ನಲ್ಲ, ನಮಗೆ ಹೋಗೋದಕ್ಕಿದೆ, ಸ್ಕೂಲಿಗೂ ಹೋಗೋದಕ್ಕಿತ್ತು ನನಗಿವತ್ತು. ಹಾಗೇನೆ ನನ್ನ ತಂಗಿದು ಅತ್ತೆ ಮಾವ ಉಮ್ರದಿಂದ ಬಂದಿದ್ದಾರೆ. ಸೊ ಅವ್ರನ್ನೂ ಮಾತಾಡಿಸ್ಕೊಂಡು ಬರಬೇಕು, ಅದಕ್ಕೋಸ್ಕರ ಇಲ್ಲಿ ನಾವಿಲ್ಲಿ ಹೋಗ್ತಾ ಇದ್ದೀವಿ.
ಎಂದ್ರು
ನಾನು, ನನ್ನ ಮಕ್ಕಳು, ಆಮೇಲೆ ಹೋಗ್ತಾ ಇಲ್ಲಿಂದ ನಾನು ನನ್ನ ಮಕ್ಕಳು ಹೋಗ್ತಾ ಇದ್ದೀವಿ.
ನಾ ಚೊಳ್ಳೆ ಬ್ಯಾಂಕ
ನಮ್ಮಮ್ಮ ಅಲ್ಲಿಂದನೇ ಬರ್ತೀನಿ ಅಂತ ಹೇಳಿದ್ದು, ಅಂದರೆ ಅವ್ರಿಗೆ ಸ್ವಲ್ಪ ಬೇರೆ ಕಡೆ ಹೋಗೋದಿತ್ತು. ಸೊ ಅಲ್ಲಿಂದನೇ ಡೈರೆಕ್ಟಾಗಿ ಸ್ಟೇಟ್ ಬ್ಯಾಂಕಿಗೆ ಬರ್ತೀನಿ ಅಂತ ಹೇಳಿದರು. ಸೊ ಇವಾಗ ನಾವು 3 ಜನ ಹೋಗ್ತಾ ಇದ್ದೀವಿ. ಫಸ್ಟಿಗೆ ಇಲ್ಲಿ ಸ್ಕೂಲಿಗೆ ಹೋದೆ. ಸ್ಕೂಲಿಗೆ ಹೋಗಿ ಅವಳದು ರಿಪೋರ್ಟ್ ಕಾರ್ಡ್ ನೋಡಿದೆ. ಸ್ವಲ್ಪ ಮಾರ್ಕ್ಸ್ ಕಮ್ಮಿ ಇತ್ತು. ಕನ್ನಡದಲ್ಲಿ 5 ಮಾರ್ಕ್ಸ್ ಕಮ್ಮಿ ಆಗಿಬಿಟ್ಟಿದೆ, ಮ್ಯಾಥ್ಸಲ್ಲಿ 2 ಮಾರ್ಕ್ಸ್. ಸೊ ಈ ಥರ ಸ್ವಲ್ಪ ಸ್ವಲ್ಪ ಕಮ್ಮಿ ಇದೆ. ಅದೇ ಮ್ಯಾಮ್ ಹೇಳ್ತಾ ಇದ್ರು ಎಲ್ಲ ಗೊತ್ತು, ಬಟ್ ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಜಾಸ್ತಿ, ಆಮೇಲೆ ಅರ್ಜೆಂಟ್ ಮಾಡೋದು ಜಾಸ್ತಿ. ಮ್ಯಾಥ್ಸಲ್ಲೂ ಎಲ್ಲ ಕರೆಕ್ಟ್ ಆಗ್ತಾಯಿತ್ತು, ಒಂದು ಕ್ವೆಶನ್ ರಾಂಗ್ ಮಾಡಿಬಿಟ್ಟಿದ್ದಾಳೆ. ಸೊ ಅದರಿಂದ 2 ಮಾರ್ಕ್ಸ್ ಹೋಯಿತು. ಅದನ್ನು ಅವಳಿಗೆ ಗೊತ್ತು, ಆನ್ಸರ್ ಎಲ್ಲ ಗೊತ್ತು, ಅವಳು ಕನ್ಫ್ಯೂಷನ್ ಮಾಡ್ಕೊಂಡಿರೋದು. ಸೊ ಹಾಗಾಗಿ ಅದ್ರದ್ದು ಮಾರ್ಕ್ಸ್ ಹೋಯಿತು. ಸೊ ಅಲ್ಲಿಂದ ರಿಪೋರ್ಟ್ ಕಾರ್ಡೆಲ್ಲ ನೋಡಿ ಸೈನೆಲ್ಲ ಹಾಕಿ ಇವಾಗ ಅದೇ ಮಂಗಳೂರಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ನಮ್ಮಮ್ಮ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ನಾವಿವಾಗ ಹೋಗ್ತಾ ಇದ್ದೀವಿ.
ಸಾತಗನಿಕ್ ಸ್ಟಾರ್ಟ್ ಅವರು.
ಸೊ ಇವಾಗ ನಾವು ಸ್ಟೇಟ್ ಬ್ಯಾಂಕ್ ಬಸ್ ಸ್ಟ್ಯಾಂಡಲ್ಲಿ ರೀಚ್ ಆಗಿದ್ದೀವಿ. ಇವಾಗ ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ನೋಡಿ, 45D ಇದೆಯಲ್ವ, ಆ ಬಸ್ಸಲ್ಲಿ ಹೋಗ್ತಾ ಇರೋದು. ಇಲ್ಲಿ ಮಕ್ಕಳು ಈ ಥರ ಕೂತಿದ್ರು. ನನಗೆ ನಾವು ಚಿಕ್ಕೋರಿದ್ದಾಗ ನಮ್ಮದು ನೆನಪಾಗ್ಬಿಡ್ತು. ನಾವು ಅದೇ ಥರ ಎಲ್ಲಿಗಾದರೂ ಹೋಗೋದಾದರೆ ಇದೇ ಥರ ಬಸ್ಸಿದು ಮುಂದ್ಗಡೆ ಅದೇ ಚಿಕ್ಕೋರಿದ್ದಾಗ ಮುಂದ್ಗಡೆ ಕೂತ್ಕೊಂಡು ಹೋಗ್ತಾ ಇದ್ವಿ. ಸೊ ಅದನ್ನು ನೆನಪಾಯಿತು, ಅದಕ್ಕೋಸ್ಕರ ಅದನ್ನು ಒಂದು ಚಿಕ್ಕ ಶಾರ್ಟನ್ನು ನಾನಿಲ್ಲಿ ಶೂಟ್ ಮಾಡಿದ್ದೆ. ಸೊ ಇವಾಗ ನಾವು ಅವ್ರದ್ದು ಫ್ಲ್ಯಾಟಿಗೆ ರೀಚ್ ಆಗಿದ್ದೀವಿ. ಇವಾಗ ಹೋಗ್ತಾ ಇದ್ದೀವಿ ಅಲ್ಲಿ. ಇವ್ರದ್ದು ಲಿಫ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ಯಾವುದೋ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಇಡ್ತಾರಲ್ವ, ಆ ಥರ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿತ್ತು ಲಿಫ್ಟ್ ಅಂತೂ, ಫುಲ್ಲು ಗೋಲ್ಡನ್ ಕಲರ್ ಆಗಿ. ನೋಡಿ ಯಾವ ಥರ ಇದೆ ಅಂತೇಳಿ ಲಿಫ್ಟ್. ಅಂದರೆ ಹೊಸ ಫ್ಲ್ಯಾಟೇ, ಹಳೇದೇನಲ್ಲ. ಇವಾಗೊಂದು 3-4 ವರ್ಷ ಏನೋ ಆಯ್ತು ಅಷ್ಟೇ, 3 ವರ್ಷ ಏನೋ ಆಗಿರೋದಷ್ಟೇ, ಜಾಸ್ತಿ ಏನಾಗಿಲ್ಲ ಈ ಫ್ಲ್ಯಾಟಿಗೆ. ತುಂಬ ಚೆನ್ನಾಗಿದೆ ಫ್ಲ್ಯಾಟ್ ಅಂತೂ. ನನಗೆ ಅಂತೂ ಲಿಫ್ಟ್ ತುಂಬ ಇಷ್ಟ ಆಗಿದೆ ಇವ್ರದ್ದು. ಫುಲ್ಲು ಗೋಲ್ಡ್ ಕಲರ್ ಆಗಿ, ಫುಲ್ಲು ಗೋಲ್ಡನ್, ಎಲ್ಲ ಕಡೆನೂ ಗೋಲ್ಡನ್ ಕಲರ್ ಆಗಿ.
ಆಯ್ತಲ್ಲ, ಎತ್ತಿತಲ್ಲೇ ಬೆಲ್ಲ. ಅಸ್ಸಲಾಮ್ ಅಲೈಕುಮ್.
ಸೊ ಅವ್ರದ್ದು ಮನೆಗೆ ರೀಚ್ ಆಗಿ ಕೈ ಕೊಟ್ಟು ಈ ಥರ ಹಗ್ ಮಾಡ್ತಾರಲ್ವ, ಆ ಥರ ಎಲ್ಲ ಮಾಡಿ ಇವಾಗ ಕೂತಿದ್ದೀವಿ.
ನನ್ನವರು ನನ್ನವರು ನಮ್ಮೊಂದು ಗಟ್ಟಿಯ ಸಾಫ್ಟ್ ಇಲ್ಲಿ
ಸೊ ತುಂಬ ಚೆನ್ನಾಗಾಗುತ್ತೆ. ಇವ್ರ ಮನೆಯಿಂದ ಬಾಲ್ಕನಿ ಇದೆಯಲ್ವ, ಅಲ್ಲಿಂದ ಹೊರಗಡೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಖುಷಿ ಆಗುತ್ತೆ. ಫುಲ್ ಅಂದರೆ ಬೆಳಕು ಬೆಳಕಾಗಿರುತ್ತೆ ಇವ್ರದ್ದು ಫ್ಲ್ಯಾಟ್. ನೋಡಿ, ದೊಡ್ಡ ವಿಂಡೋ ಇದು, ತುಂಬಾ ಚೆನ್ನಾಗಾಗುತ್ತೆ, ಖುಷಿ ಆಗುತ್ತೆ. ಇಲ್ಲಿ ರಂಜಾನಲ್ಲಿ ಈ ಥರ ಇಫ್ತಾರಿಯಲ್ಲಿ, ಆಮೇಲೆ ಸಹರಿಗೆಲ್ಲ ಎದ್ದೇಳುವಾಗೆಲ್ಲ ತುಂಬಾ ಖುಷಿ ಆಗ್ಬೋದು.
ಚಂದಲೆ.
ನನಗಂತೂ ತುಂಬ ಇಷ್ಟ ಆಗುತ್ತೆ ಅಲ್ಲಿ ಕೂತ್ಕೊಂಡು ಹೊರಗಡೆ ನೋಡೋದಕ್ಕೆ. ಹಾಗೆಯೇ ಅವ್ರು ಬರುವಾಗ ತಗೊಬಂದಿದ್ರಲ್ವ ಜಮ್ಜಮ್ ನೀರು, ಆಮೇಲೆ ಖರ್ಜೂರ ಅಂದರೆ ಡೇಟ್ಸ್ ಅದನ್ನು ತಗೊಬಂದಿದ್ರಲ್ವ, ಸೊ ಅದನ್ನೆಲ್ಲ ಕೊಟ್ಟಿದ್ರು. ನೋಡಿ, ಕೊಟ್ಟಿರೋ ಗ್ಲಾಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ, ತುಂಬಾ ಕ್ಯೂಟ್ ಆಗಿತ್ತು ಗ್ಲಾಸ್, ಮಾಶಾ ಅಲ್ಲಾ ತುಂಬಾ ಚೆನ್ನಾಗಿತ್ತು. ಸೊ ಒಳ್ಳೆ ನಿಯತ್ತಿಂದ ಒಳ್ಳೆ ದುವಾ ಮಾಡಿ ಅದನ್ನು ಕುಡ್ದಿರೋದು. ಅವರು ಸಡನ್ಲಿ ಹೊರಟಿರೋದು, ಹೋಗೋ ಪ್ಲ್ಯಾನ್ ಇತ್ತು, ಬಟ್ ಡೇಟ್ ಏನು ಫಿಕ್ಸ್ ಮಾಡಿತ್ತಿಲ್ಲ. ಬಟ್ ಅವ್ರದ್ದು ಅದೇ ಹೋಗೋಕ್ಕೆ ನಸೀಬಿರೋರಿಗೆ ಸಡನ್ಲಿ ಪ್ಲ್ಯಾನ್ ಆಗುತ್ತೆ ಅಂತ ಹೇಳ್ತಾರಲ್ವ, ಅದೇ ಥರ ಅವ್ರದ್ದು ಸಡನ್ಲಿ ಪ್ಲ್ಯಾನ್ ಆಗಿರೋದು. ಅವರು ಅಂದರೆ ನಿನ್ನೆ ಮಾತಾಡಿರೋದು ಅಂತ ಹೇಳಿದರೆ ಇವತ್ತು ಪಾಸ್ಪೋರ್ಟಿಗೆ ಕೊಟ್ಟು 4 ದಿವಸದಲ್ಲಿ ಪಾಸ್ಪೋರ್ಟ್ ಬಂತು, ಆಮೇಲೆ ಹೊರಟಿರೋದೇ ಆ ಥರ ಆಗಿ ಹೋಗಿರೋದವರು ಸಡನ್ಲಿ.
ನಿಕ್ ಜೋರು
ಎಲ್ರಿಗೂ ಅಲ್ಲಾಹು ನಸೀಬ್ ಮಾಡಿ ಕೊಡಬೇಕು ಅಲ್ಲಿಗೆ ಹೋಗಿ ಅಲ್ಲಿ ಜಿಯಾರತ್ತೆಲ್ಲ ಮಾಡಿ ಬರೋದಕ್ಕೆ. ಸೊ ಇವತ್ತು ಅಲ್ಲೇ ಊಟ ಎಲ್ಲ ಆಯಿತು, ಅಡುಗೆ ಎಲ್ಲ ಚೆನ್ನಾಗಿ ಮಾಡಿದರು. ಗೀ ರೈಸ್, ಕಬಾಬ್, ಆಮೇಲೆ ಮಟನ್ ಕರಿ ಬರುತ್ತಲ್ವ, ಕರಿ ಅಲ್ಲ ಒಂಥರ ಗಸಿ ಥರ ಮಾಡಿದರು ಗೀ ರೈಸಿಗೆ.
ಚೋರು ಚಟ್ಟಿ ಇಷ್ಟೆಲ್ಲ ನೀನು ಡ್ರೆಸ್ ಇಡೋನೇ ಇಲ್ಲಿ.
ಸೊ ಇವಾಗ ಕೂತ್ಕೊಂಡಿಲ್ಲಿ ಊಟ ಎಲ್ಲ ಮಾಡ್ತಾ ಇದ್ದೀವಿ.
ನನ್ನ ತಂಗಿ ಮನೆಯಲ್ಲಂತೂ ಕರೆಕ್ಟ್ ಟೈಮಿಗೆ ಊಟ ಆಗುತ್ತೆ. ಊಟ ಮಾತ್ರ ಅಲ್ಲ, ಬೆಳಿಗ್ಗೆದು ಬ್ರೇಕ್ಫಾಸ್ಟು ಅದೇ ಥರ, ಮಧ್ಯಾಹ್ನ 11 ಗಂಟೆ ಆಗುವಾಗ ಕರೆಕ್ಟಾಗಿ ಜ್ಯೂಸ್, 1:30 ಗಂಟೆ ಆಗುವಾಗ ಕರೆಕ್ಟಾಗಿ ಊಟ, ಆಮೇಲೆ 4 ಗಂಟೆ ಕರೆಕ್ಟಾಗಿ ಟೀ, ರಾತ್ರಿ ಒಂದು 8, 8:30 ಅಷ್ಟೊತ್ತಿಗೆ ಊಟ. ಅವ್ರದ್ದು ಕರೆಕ್ಟ್ ಟೈಮಿಂಗ್ಸ್, ಅದಂತೂ ಚೇಂಜೇ ಆಗಲ್ಲ ಅವ್ರದ್ದು. ಅವಳಿಗೆ ನಮ್ಮನೆಗೆ ಬಂದರೆ ಬೇಗ ಹಸಿವಾಗುತ್ತೆ, ನಮ್ಮನೇಲಿ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಹಾಗಾಗಿ ಅವಳಿಗೆ ಬೇಗ ಹಸಿವಾಗುತ್ತೆ. ಸೊ ಅವ್ರು ಅಲ್ಲಿಂದ ಬರುವಾಗ ಜಾನಿ ನಮಾಜ್ ಇದೆಯಲ್ವ, ಅದನ್ನು ತಗೊಬಂದಿದ್ರು. ಹಾಗೇನೇ ಇಲ್ಲಿ ಡ್ರೈ ಫ್ರೂಟ್ಸನ್ನು ಕೊಟ್ಟಿದ್ರು, ಅಲ್ಲಿಂದನೇ ತಗೊಬಂದಿರೋದು. ಚಾಕ್ಲೇಟ್ಸ್, ಡ್ರೈ ಫ್ರೂಟ್ಸ್ ಎಲ್ಲ ಕೊಟ್ಟಿದ್ರು. ಸೊ ಅದನ್ನೆಲ್ಲ ಕೂತ್ಕೊಂಡು ಇಲ್ಲಿ ತಿಂತಾ ಇದ್ವಿ ನಾವು. ಅಂದರೆ ಇಬ್ಬರೇ ಹೋಗಿರೋದು, ಅಂದರೆ ಅವ್ರ ಮಗಳದು ಮಕ್ಕಳೆಲ್ಲ ಫಸ್ಟಿಗೆ ಹೋಗಿ ಬಂದಿದ್ರು, ಆ ಟೈಮಲ್ಲಿ ಇವರು ಹೋಗಿಲ್ಲ. ಸೊ ಇವಾಗ ಅವ್ರು ಹೋಗಿರೋದು, ಇಬ್ಬರೇ ಹೋಗಿರೋದಲ್ವ. ಪಾಪ ಅವ್ರ ಕೈಯಲ್ಲಿ ಎಷ್ಟಾಯಿತು ಆ ಥರ ಎಲ್ಲ ಮಾಡಿ ಬಂದಿದ್ದಾರೆ, ತುಂಬಾ ಖುಷಿ ಆಯಿತು. ಸೊ ನಂತರ ಇಲ್ಲಿ ಟೀ ನಮಗೆ ಹೋಗೋದಕ್ಕೂ ಟೈಮ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಇಲ್ಲಿ ನಮಗೆ ಸ್ನ್ಯಾಕ್ಸ್ ಇದೆಲ್ಲ ಇಟ್ಟಿದ್ರು, ಸಮೋಸ, ಮೊಟ್ಟೆದು ಬಜ್ಜಿ ಎಲ್ಲ ಇಟ್ಟಿದ್ರು. ಸೊ ಅದನ್ನೆಲ್ಲ ತಿಂದ್ಕೊಂಡು ನಮಗೆ ಜ್ಯೂಸ್, ಅವರಿಗೆಲ್ಲ ಟೀ ಎಲ್ಲ ಇಟ್ಟು ಕುಡಿದು ನಂತರ ನಮ್ಮ ಮನೆಗೂ ಕೊಟ್ಟಿದ್ರು ಜಮ್ ಜಮ್ ನೀರು, ಖರ್ಜೂರ ಇದೆಯಲ್ವ ಅದು.
ಬಾಯ್ ಬಾಯ್. ಎತ್ತರ. ಸೊ ಫ್ರೆಂಡ್ಸ್, ಇವಾಗ ಹೋಗಿ ಇವಾಗ ಒಂದು ಅರ್ಧ ಗಂಟೆ ಆಯ್ತು ರೀಚ್ ಆಗಿ. ಸುಸ್ತಾಗ್ತಾ ಇದೆ. ತುಂಬಾ ದೂರ ಅಲ್ವಾ, ಬಸ್ಸಲ್ಲಿ ಹೋಗಿ ಬರೋದಂದ್ರೆ ತುಂಬಾನೇ ಸುಸ್ತಾಗುತ್ತೆ. ಸೊ ಇವಾಗ ಹೋಗಿ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಎಲ್ಲ ಮಾಡಿ ಸ್ವಲ್ಪ ಫ್ರೆಶ್ ಆಗಿ ಇವಾಗ ನಾನು ಕಿಚನಿಗೆ ಬಂದಿದ್ದೀನಿ. ಇವಾಗ ಏನು ಮಾಡಿಲ್ಲ, ಅಡುಗೆ ಏನೂ ಆಗಿಲ್ಲ. ಇವಾಗ ರಾತ್ರಿಗೆ ಏನ್ ಮಾಡೋದಂತಾನೂ ಗೊತ್ತಾಗ್ತಿಲ್ಲ, ಒಂಥರ ಸುಸ್ತಾಗ್ತಾ ಇದೆ. ಎಲ್ಲಿಗಾದ್ರೂ ಹೋದ್ರೆ ಗೊತ್ತಿದೆಯಲ್ವಾ, ನಾವು ಏನ್ ಕೆಲಸ ಮಾಡ್ಬೇಕು ಅಂತಿಲ್ಲ, ಬರೀ ಹೋಗ್ ಬಂದ್ರೆ ಸಾಕು, ಫುಲ್ಲು ಸುಸ್ತಾಗ್ಬಿಡುತ್ತೆ. ಸೊ ಹಾಗೇನೆ ನನ್ಗೂನು ಆಗ್ತಾ ಇದೆ ಇವಾಗ. ಸೊ ನೂಡಲ್ಸ್ ಇದೆ, ಅದನ್ನೇ ಮಾಡೋಣ ಅಂತೇಳಿ ಅನ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತೇಳಿ. ಸೊ ಅದನ್ನೇನಾದ್ರೂ ಮಾಡ್ತೀನಿ ಸಿಂಪಲ್ ಆಗಿ ಇವಾಗ ನೈಟಿಗೆ. ಹಾಗೇನೆ ನಾನಿವತ್ತು ನನ್ನ ತಂಗಿ ಮನೆಗೆ ಹೋಗಿದ್ನಲ್ಲ, ಸೊ ಅವ್ರದ್ದು ಫ್ಲ್ಯಾಟಲ್ಲಿ ಇರೋರೆಲ್ಲರೂ ನಂದು ವಿಡಿಯೋ ನೋಡ್ತಾರೆ. ಎಲ್ಲರೂ ಅಂದ್ರೆ ಅವ್ರ ಪಕ್ಕದ ಮನೆಯವರಲ್ಲಿದ್ದಾರಲ್ಲ, ಅವರೆಲ್ಲ ವಿಡಿಯೋ ನೋಡ್ತಾರೆ ಅಂತ ಹೇಳಿದ್ರು. ಸೊ ನನ್ನ ಮಗಳು ಅಲ್ಲಿ ಹೊರಗಡೆ ಹೋಗಿದ್ಲು, ಅವ್ರ ಮನೆ ಹೊರಗಡೆ. ಸೊ ಹೋದಾಗ ಆ ಪಕ್ಕದ ಮನೆಯವರು ಇದ್ದಾರಲ್ಲ, ಅವ್ರು ಅವಳನ್ನ ನೋಡಿದ್ರು, ಯಾರು ನನ್ನ ಮಗಳನ್ನ ನೋಡಿದ್ರು. ಅವಾಗ ಅವ್ರಿಗೆ ಗೊತ್ತಿ, ಈ ಹುಡುಗಿನ ಎಲ್ಲೋ ನೋಡಿದ್ದೀನಲ್ವ ಅಂತ ಹೇಳಿ ಅವ್ರಿಗೆ ಗೊತ್ತಾಯ್ತು, ಓ ಇದು ನನ್ನ ತಂಗಿ ಇದ್ದಾಳಲ್ವಾ, ಅವಳದು ಅಕ್ಕನ ಮಗಳು ವಿಡಿಯೋ ಮಾಡ್ತಾರಲ್ವಾ ಅವರು ಅಂತೇಳಿ. ಎಷ್ಟು ಖುಷಿ ಆಯ್ತಂದ್ರೆ ಅವ್ರೆಲ್ರೂ ಅವ್ರ ಮನೆಗೆ ಬಂದಿದ್ರು ನನ್ನನ್ನ ನೋಡೋದಕ್ಕೆ ಅಂತೇಳಿ. ಸೊ ಮಾತಾಡಿದ್ರು, ತುಂಬಾ ಖುಷಿ ಆಯ್ತು, ವಿಡಿಯೋ ನೋಡೋದಕ್ಕೆ ಚೆನ್ನಾಗಾಗುತ್ತೆ. ಆಮೇಲೆ ನಂದು ಮೊಬೈಲ್ ಹೋಗಿತ್ತಲ್ವಾ, ಅದ್ರ ಬಗ್ಗೆನೂ ಮಾತಾಡಿದ್ರು. ಅಂದ್ರೆ ಬೇಜಾರಾಗುತ್ತೆ, ಆ ಥರ ಆಗಿದ್ದಕ್ಕೆ ತುಂಬಾ ಬೇಜಾರಾಯ್ತು ಅಂತೆಲ್ಲ ಹೇಳಿ ಈ ಥರ ಎಲ್ಲ ಮಾತಾಡಿದ್ರು. ತುಂಬಾನೇ ಖುಷಿ ಆಯ್ತು, ನಿಮ್ ವಿಡಿಯೋ ನೋಡೋದಕ್ಕೆ ಖುಷಿ ಆಗುತ್ತೆ ಅಂತೆಲ್ಲ ಹೇಳಿದ್ರು. ನಾಲ್ಕು ನಾಲ್ಕು ಜನ ಬಂದಿದ್ರು, ಅಂದ್ರೆ ಅತ್ತೆ ಸೊಸೆ ಈ ತರ ಎಲ್ಲ ಬಂದಿದ್ರು. ತುಂಬಾನೇ ಖುಷಿ ಆಯ್ತು. ಯಾಕೆಂದ್ರೆ ಫಸ್ಟ್ ಟೈಮ್ ಆ ಥರ ಹೋದಾಗ ಒಬ್ರು ನನ್ನನ್ನು ನೋಡೋಕ್ಕೆ ಅಂತೇಳಿ ಬಂದಿರೋದು. ಅವ್ರು ಹೇಳ್ತಿದ್ದಾರೆ ಯೂಟ್ಯೂಬರ್ ಅಲ್ವಾ, ಅದಕ್ಕೋಸ್ಕರ ಬಂದಿರೋದು ನೋಡೋದಕ್ಕೆ ಅಂತೇಳಿ. ಸೊ ಅವ್ರು ನೋಡ್ಬೋದು, ವಿಡಿಯೋ ನೋಡ್ತಿದ್ದೀನಿ ಅಂತ ಹೇಳಿದ್ರು, ಡೈಲಿ ಎಲ್ಲ ವಿಡಿಯೋನು ನೋಡ್ತೀನಿ ಅಂತೇಳಿ. ಸೊ ನಿಮಗೆ ತುಂಬಾನೇ ನಾನು thanks ಹೇಳ್ತೀನಿ. ನನಗೆ ಅಲ್ಲಿ ಒಂಥರ ನಾಚಿಕೆ ಆಯಿತು ಹೇಳೋದಕ್ಕೆ. ಸೊ ಅಂದ್ರೆ ಫಸ್ಟ್ ಟೈಮ್ ಅಲ್ವಾ, ಆ ಥರ ನೋಡೋದಕ್ಕೆ ಬಂದಾಗ ಒಂಥರ ನಾಚಿಕೆ ಆಗುತ್ತೆ. ಸೊ ನನಗೂ ಅದೇ ಥರ ಆಯ್ತು, ಒಂಥರ ನಾಚಿಕೆ ನಾಚಿಕೆ ಥರ ಫೀಲ್ ಆಯಿತು. ಸೊ ನನಗೆ ನಿಮಗೆ ಈ ವಿಡಿಯೋದ ಮುಖಾಂತರ ನಾನು ನಿಮಗೆ thanks ಹೇಳ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಸಪೋರ್ಟ್ ಇದ್ರೇನೆ ನಾನು ಮುಂದಕ್ಕೆ ಹೋಗೋದಕ್ಕಾಗೋದು. ಸಪೋರ್ಟ್ ಅಂತೂ ನೀವು ಮಾಡಲೇಬೇಕು. ಅಂದ್ರೆ ಮಾಡ್ತೀರಂತನೂ ಗೊತ್ತಾಯ್ತು, ಯಾಕೆಂದ್ರೆ ನಂದು ವಿಡಿಯೋ ಡೈಲಿ ನೋಡ್ತೀನಿ ಅಂತ ಹೇಳಿದ್ರಲ್ವ, ಎಲ್ಲ ವಿಡಿಯೋನು ನೋಡ್ತೀನಿ ಅಂತ ಹೇಳಿ ತುಂಬಾನೇ ಖುಷಿ ಆಯ್ತು. ಸೊ ಫೈನಲ್ ಆಗಿ ನಿಮಗೆ ತುಂಬಾ ತುಂಬಾ ತುಂಬಾನೇ thanks ಹೇಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೇನೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ನನಗೆ ವಿಡಿಯೋ ಶೂಟ್ ಮಾಡೋಕ್ಕೆಲ್ಲ ಉದಾಸೀನ ಆಗ್ತಾ ಇದೆ. ಸೊ ಇನ್ನೇನಿದ್ರು ನೆಕ್ಸ್ಟ್ ವ್ಲಾಗಲ್ಲೇ ಶೂಟ್ ಮಾಡೋದು. ಇವಾಗ ಇಲ್ಲಿಗೇನೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್‌ಸ್ಕ್ರೈಬ್ ಮಾಡಿ. ಹಾಗೆಯೇ ಯಾರಾದರೂ ಹೊಸದಾಗಿ ನಮ್ಮ ವಿಡಿಯೋನ ನೋಡೋದಾದ್ರೆ ಪ್ಲೀಸ್ ಸಬ್‌ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಇದೆಯಲ್ವಾ, ಅದನ್ನು ತಪ್ಪದೇ ಮಿಸ್ ಮಾಡದೇ ಪ್ರೆಸ್ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ ಅಂದ್ರೆ ನಾವು ಹಾಕುವಂತಹ ವಿಡಿಯೋ ಇದೆಯಲ್ವಾ, ನಿಮಗೆ ಬೇಗನೆ ಅದರದ್ದು ನೋಟಿಫಿಕೇಶನ್ ಬರುತ್ತೆ. ಅವಾಗ ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಡ್ಬೋದು. ಸೊ ಫ್ರೆಂಡ್ಸ್, ಹಾಗೇನೆ ಇನ್ನೇನು ಹೇಳೋದು, ಇನ್ನೇನು ಇಲ್ಲ. Thank you for watching.